ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮನೆ ಅಡುಗೆಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮೀನು ಸಾಂಬಾರನ್ನ ಮಾಡೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಮೀನು ಸಾಂಬಾರು ಅಥವಾ ಮೀನು ಹುಳಿ ಅಂತಲೂ ಕೂಡ ಅನ್ಬೋದು. ಮೀನು ಅಂದಮೇಲೆ ಹುಳಿ ಇರಲೇಬೇಕು, ಅದಕ್ಕೆ ಇದನ್ನು ಮೀನು ಸಾರು ಮೀನು ಹುಳಿ ಅಂತ ಕರಿತೀವಿ. ಬನ್ನಿ ಈಗ ಇದಕ್ಕೆ ಏನೇನು ಪದಾರ್ಥಗಳು ಬೇಕು ಅಂತ ತಿಳ್ಕೊಳ್ಳೋಣ. ನಾನು ಮೀನು ಹುಳಿ ಆಗಿರೋದ್ರಿಂದ 1 kg ಆಗೋಷ್ಟು ಮೀನು ತೊಗೊಂಡಿದ್ದೀನಿ. ಇದು ಅಂಗಡೀಲಿ ಕಟ್ ಮಾಡಿ ತೊಗೊಬಂದಿದ್ದೀವಿ. ಇದರಲ್ಲಿ ಅವರು ಕ್ಲೀನ್ ಮಾಡಿರಲ್ಲ ನೀಟಾಗಿ, ನಾವು ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಉಪ್ಪು, ಕಲ್ಲುಪ್ಪು ಒಂದು ಸ್ವಲ್ಪ, ಒಂದು ಸ್ವಲ್ಪ ಹುಣಸೆಹಣ್ಣ ಹಾಕಿ ನೆನೆಯೋಕೆ ಇಟ್ಟಿದ್ದೀನಿ. ನೋಡಿ, ಹುಳಿನೂ ಹಾಕಿ ಬಿಟ್ಕೊಂಡಿರುತ್ತೆ. ಹುಳಿಲಿ ನೆಂದಷ್ಟು ತುಂಬಾ ಸಾರು ಚೆನ್ನಾಗಿರ್ತದೆ, ಸ್ಮೆಲ್ ಇರಲ್ಲ. ಅದಕ್ಕಾಗಿ ನಾನು ಹುಣಸೆಹಣ್ಣು ಉಪ್ಪಲ್ಲಿ ನೆನೆಸಿ ಇಟ್ಟಿದ್ದೀನಿ. 1 kg ಮೀನು ತೊಗೊಂಡಿದ್ದೀನಿ. ಮಸಾಲೆ ರುಬ್ಬೋದಕ್ಕೋಸ್ಕರ 2 ಈರುಳ್ಳಿ ತೊಗೊಂಡಿದ್ದೀನಿ. ಸ್ವಲ್ಪ ತೆಂಗಿನಕಾಯಿ ಚೂರು ಅಂದರೆ ಒಂದೋಳು, 2 ಟೊಮೊಟೊ, 1 ಗೆಡ್ಡೆ ಬೆಳ್ಳುಳ್ಳಿ, ಒಂದು 3 ಸ್ಪೂನ್ ಆಗೋಷ್ಟು ಬೇಳೆ ಸಾಂಬಾರು ಪುಡಿ ತೊಗೊಂಡಿದ್ದೀವಿ. ಎಣ್ಣೆ ಒಗ್ಗರಣೆಗೋಸ್ಕರ, ಹುಣಸೆಹಣ್ಣು ಸ್ವಲ್ಪ, ಇದನ್ನು ನೀರಲ್ಲಿ ಕಲಸಿ ಇಟ್ಕೊಂಡಿದ್ದೀನಿ, ನೆನೆಯೋಕೆ ಇಟ್ಟಿದ್ದೀನಿ. ಒಂದು ಈರುಳ್ಳಿ ಸಣ್ಣದು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು, ಕರ್ಬೇವಿನ ಸೊಪ್ಪು ಸ್ವಲ್ಪ, ಅರಿಶಿನ ಪುಡಿ ಸ್ವಲ್ಪ, ಒಂದು ಗೆಡ್ಡೆ ಬೆಳ್ಳುಳ್ಳಿನ ಈ ಥರ ಜಜ್ಜಿ ತೊಗೊಂಡಿದ್ದೀನಿ. ಬನ್ನಿ ಈಗ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಬನ್ನಿ ಈಗ ಮಸಾಲೆ ರುಬ್ಕೊಳಕ್ಕೆ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ತೆಂಗಿನಕಾಯಿ ಚೂರು, ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಸಾಂಬಾರು ಪುಡಿ. ಈಗ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಬೇಕು. ಇದನ್ನು ನಾನು ರುಬ್ಕೊಬರ್ತೀನಿ. ಬನ್ನಿ ಈಗ ಸ್ಟವ್ ಮೇಲೆ ನಾನು ಕಾಯೋಕ್ಕೆ ಒಂದು ನಾನ್ ಸ್ಟಿಕ್ ಪಾತ್ರೆ ಇಟ್ಟಿದ್ದೀನಿ. ಇದಕ್ಕೆ 1-1.5 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಇದಕ್ಕೇನು ಎಣ್ಣೆ ಜಾಸ್ತಿ ಬೇಕಾಗಿರಲ್ಲ, ಅದಕ್ಕೆ ಸ್ವಲ್ಪನೇ ಎಣ್ಣೆ ಹಾಕೋತಾ ಇದ್ದೀನಿ. ಬನ್ನಿ ಈಗ ಎಣ್ಣೆ ಕಾದಿದೆ. ಎಣ್ಣೆಗೆ ಈರುಳ್ಳಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಇವಿಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು ಸ್ವಲ್ಪ.
ತುಂಬ ಎಣ್ಣೆ ಬ್ರೌನ್ ಕಲರ್ ಬರೋ ಥರ ಏನಿಲ್ಲ, ಲೈಟಾಗಿ ಫ್ರೈ ಮಾಡಿದ್ರೆ ಸಾಕು. ಈಗ ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ. ಈಗ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕೋತಾ ಇದ್ದೀನಿ. ಅರಿಶಿನ ಪುಡಿ ಹಾಕಬೇಕು ಎಲ್ಲ ಸಾಂಬಾರಿಗೂ. ನೀವು ಅರಿಶಿನ ಯೂಸ್ ಮಾಡಿ, ಅದು ಆ್ಯಂಟಿಬಯೋಟಿಕ್ ವರ್ಕ್ ಇದೇ ಥರ ಕೆಲಸ ಮಾಡುತ್ತೆ. ನಮ್ಮ ಬಾಡಿಲಿರೋ ಬ್ಯಾಕ್ಟೀರಿಯಾನೆಲ್ಲ ಕ್ಲಿಯರ್ ಮಾಡುತ್ತೆ. ಅದಕ್ಕಾಗಿ ಅರಿಶಿನ ಪುಡಿ ಯಾವುದೇ ಒಂದು ಮಾಡಬೇಕು ಅಂದರೂ ಅರಿಶಿನ ಪುಡಿ ಯೂಸ್ ಮಾಡಿ. ಅತಿಯಾಗಲ್ಲ, ಅಟ್ಲೀಸ್ಟ್ ಒಂದು ಸ್ವಲ್ಪನಾರು ಹಾಕಬೇಕು. ಈ ಕಡೆ ಮಸಾಲೆ ಕೂಡ ರುಬ್ಕೊಂಡಿದ್ದೀನಿ, ರೆಡಿಯಾಗಿದೆ ನೋಡಿ. ಈ ಥರ ನುಣ್ಣಗೆ ರುಬ್ಕೋಬೇಕು ಮಸಾಲೆನ, ದಪ್ಪ ಎಲ್ಲ ಇರಬಾರ್ದು, ತುಂಬಾ ನುಣ್ಣಗೆ ರುಬ್ಬಿರಬೇಕು. ಈಗ ನಾನು ರುಬ್ಬಿರೋಂಥ ಮಸಾಲೆನ ಒಗ್ಗರಣೆ ಜೊತೆಗೆ ಹಾಕೋತಾ ಇದ್ದೀನಿ. ಮೀನು ಸಾರು ಒಂದು ಸ್ವಲ್ಪ ತೆಳ್ಳಗೆ ಇರಬೇಕು, ತುಂಬ ಗಟ್ಟಿಗೆಲ್ಲ ಇರಬಾರ್ದು. ಅದಕ್ಕೆ ನಾನು ಈಗ ಸ್ವಲ್ಪ ನೀರು ಹಾಕ್ಕೋಬೇಕು, ನೀರು ಹಾಕೋತೀನಿ. ಈಗ ನಾನು ಖಾರ ರುಬ್ಬಿದ್ನಲ್ಲ, ಆ ಜಾರ್ ತೊಳೆದಿರೋ ನೀರನ್ನ ಹಾಕ್ತಾಯಿದ್ದೀನಿ. ಇದ್ರ ಜೊತೆ ಹುಣ್ಸೆಹಣ್ಣು ಏನು ಕಲಿಸ್ಕೊಂಡಿದ್ನ ನಾನು, ಹುಣ್ಸೆಹಣ್ಣು ನೆನೆಯಕ್ಕಿದ್ದೆ, ಅದನ್ನು ಕಿವುಚ್ಕೊಂಡು ಅದ್ರ ರಸನೂ ಕೂಡ ಬಿಡ್ತಾಯಿದ್ದೀನಿ. ನೀವು ಬೇಕು ಅಂದರೆ ಈ ಥರ ಬೇಡ ಅನ್ನಂಗಿದ್ರೆ ನೀವು ಖಾರದ ಜೊತೆಗೆ ಹಾಕ್ಕೊಂಡು ಒಟ್ಟಿಗೆ ರುಬ್ಕೋಬೋದು. ನಾನು ಈ ಥರ ಹುಳಿ ಬಿಡ್ತಾಯಿದ್ದೀನಿ ಅಷ್ಟೇ. ನೀರು ಈಗ ಮಸಾಲೆ ಎಲ್ಲ ಹಾಕಿ ಖಾರ ಹಾಕಿ ರೆಡಿಯಾಗಿದೆ ನೋಡಿ. ಇಷ್ಟು ತೆಳ್ಳಗಿದ್ರೆ ಸಾಕು, ತುಂಬಾ ತೆಳ್ಳಗೆ ಮಾಡ್ಕೋಬಾರ್ದು ನೀರು ಥರ ಎಲ್ಲ. ಈ ಥರ ಇಷ್ಟಿದ್ರೆ ಸಾಕು. ನೀರು ನೋಡಿ ನಿಮ್ಮ ಮನೇಲಿ ಜನ ಹೇಗಿದ್ದಾರೋ ಆ ಥರ ನೋಡಿ ಹಾಕ್ಕೊಳ್ಳಿ. ಜನ ಜಾಸ್ತಿ ಇದ್ದರು ಅಂದರೆ ಇದೇ ಮಸಾಲೆನ ಜಾಸ್ತಿ ಮಾಡ್ಕೋಬೋದು. ಈಗ ನಾನು 1 ಟೇಬಲ್ ಸ್ಪೂನ್ ಆಗೋಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಮೀನಿಗೂ ಉಪ್ಪು ಹಾಕಿರೋದ್ರಿಂದ ಮೊದಲೇ ಉಪ್ಪು ಹಾಕಿ ನೆನೆಯಾಕಿದ್ದೀನಿ. ಅದಕ್ಕೆ ಜಸ್ಟ್ 1 ಸ್ಪೂನ್ ಆಗೋಷ್ಟು ಉಪ್ಪು ಹಾಕಿ ಈ ಥರ ಬಿಡ್ತಾಯಿದ್ದೀನಿ. ಇದು ಒಂದು 15 ನಿಮಿಷ ಮಳ್ಳಬೇಕು ಚೆನ್ನಾಗಿ. ಖಾರ ಮಳ್ಳದ ಮೇಲೆ ಮೀನು ಹಾಕಬೇಕು. ಈಗ ಇದನ್ನು ಕ್ಲೋಸ್ ಮಾಡಿ ಬಿಡೋಣ. ಒಂದು 15 ನಿಮಿಷ ಚೆನ್ನಾಗಿ ಖಾರ ಎಲ್ಲ ಮಳ್ಳಿದು. ಬನ್ನಿ, ಈಗ ಮೀನ್ಸು ಸಾಂಬಾರು ಮಳ್ಳಿದೆ, ಚೆನ್ನಾಗಿ ಬೆಂದಿದೆ ನೋಡಿ. ಇಷ್ಟು ಗಟ್ಟಿಯಾಗಿದೆ, ಸಾಕು. ಇಷ್ಟಾದರೆ ಖಾರ ಮೊದಲು ಚೆನ್ನಾಗಿ ಮಳ್ಳಿಸ್ಕೋಬೇಕು. ಮಳ್ಳಿಸಿದ ಮೇಲೆ ಮೀನು ಹಾಕಬೇಕು. ನಾವು ಮಳ್ಳಿ ಒಟ್ಟಿಗೆ ಮೀನು ಖಾರ ಎರಡು ಒಟ್ಟಿಗೆ ಹಾಕಿದ್ರೆ ಬೇಯಲ್ಲ, ಸಾಂಬಾರು ಬೇಯಲ್ಲ. ಈ ಕಡೆ ಮೀನಂತೂ ಬೇಗ ಬೆಂದೋಗುತ್ತೆ, ಸಾಂಬಾರು ಬೆಂದೇ ಇರಲ್ಲ, ರುಚಿ ಸಿಗಲ್ಲ. ಮೀನು ತುಂಬಾ ಸಾಫ್ಟು. ಈಗ ನಾವು ಮೀನು ಹಾಕ್ಕೊಳ್ಳೋಣ. ನಾನು ಸ್ಟವ್ ಆಫ್ ಮಾಡಿಲ್ಲ, ಸಿಮ್ಮಲ್ಲೇ ಇಟ್ಟಿದ್ದೀನಿ. ಮಳ್ತಾನೂ ಇದೆ ಸಾಂಬಾರು. ಈಗ ಒಂದೊಂದೇ ಮೀನನ್ನ ನಾವು ಹಾಕ್ಕೋಬೇಕು. ಈ ಥರ ಬಾಯಿ ಆಗ್ಲಾಗಿರೋ ಪಾತ್ರೆಯಲ್ಲೇ ಮಾಡಿ, ಗುಂಡು ಪಾತ್ರೆ ಆ ಥರಲ್ಲೆಲ್ಲ ಮಾಡಿದ್ರೆ ನೀವು ಮೀನು ಸಾರು ಅಥವಾ ಮೀನು ಎತ್ಕೊಳಕ್ಕೆ ಹೋದಾಗ ತುಂಬ ಕಲಸೋಗ್ಬಿಡುತ್ತೆ. ಈ ಥರ ಬಾಯಾಗ್ಲಾಗಿರೋದ್ರಲ್ಲಿ ಮಾಡ್ಕೋಬೇಕು.
ನೋಡಿ, ಮೀನೆಲ್ಲನೂ ಎಲ್ಲ ಮೀನು ಹಾಕಿದ್ದೀನಿ. ಸಾಂಬಾರೇನು ತಿರುಗ್ಸೋದು ಬೇಡ, ಇದು ತಿರ್ಗ್ಸೋಕ್ಕೋದ್ರೆ ಒಡ್ಕೊಳ್ಳುತ್ತೆ. ಇದು ತಿರ್ಗ್ಸೋದೇನು ಬೇಡ, ಜಸ್ಟ್ ಒಂದು 5 ನಿಮಿಷ ಮಳಸಿದ್ರೆ ಸಾಕು. ಮಳ್ಳದ ಮೇಲೆ ಆಫ್ ಮಾಡಿಬಿಡ್ಬೇಕು. ಬಿಸಿಗೇನೆ ಅದು ಮೀನು ಸಾಫ್ಟ್ ಇರೋದ್ರಿಂದ ಬೇಗ ಬೆಂದೋಗ್ಬಿಡುತ್ತೆ. ಅದರಿಂದ ನಾನೀಗ ಬರೀ ಕ್ಲೋಸ್ ಮಾಡಿ ಇಡ್ತೀನಿ. ಮೀನು ಹಾಕಿದ್ಮೇಲೆ ತಿರ್ಗ್ಸೋಕೆ ಹೋಗಬಾರ್ದು, ಅದಕ್ಕೆ ನಾನು ಕ್ಲೋಸ್ ಮಾಡಿ ಇಡ್ತೀನಿ. ಒಂದು ಜಸ್ಟ್ 5 ನಿಮಿಷ ಮಳ್ಳಿ ಅಷ್ಟೇ. ಬನ್ನಿ, ಈಗ ನಾನೊಂದು 5 ನಿಮಿಷ ಮೀನು ಹಾಕಿ ಬೇಯಕ್ಕೆ ಬಿಟ್ಟಿದ್ದೆ. ಮೀನು ಕೂಡ ತುಂಬಾ ಚೆನ್ನಾಗಿ ಸಾಫ್ಟ್ ಇರೋದ್ರಿಂದ ಬೇಗ ಬೆಂದೋಗುತ್ತೆ. ಎತ್ಕೊಂಡು ಹೋಗೋ ಅಷ್ಟೇ, ನಾವು ಈ ಥರ ಕಲಸಿ ಎಲ್ಲ ಎತ್ಕೋಬಾರ್ದು. ಫಸ್ಟು ಮೀನು ಎತ್ಕೋಬೇಕು ಅಂದರೆ ಈ ಥರ ಅಗಲ ಥರ ಸೌಟ್ ಇರೋದನ್ನ ಅಥವಾ ಸ್ಪೂನ್ ಇರೋದನ್ನ ಎತ್ಕೊಳ್ಳಿ, ಅದರಿಂದ ನಿಮ್ಗೆ ಕಲಸೋಗಲ್ಲ. ಈಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ನಾನು ಸ್ಟವ್ ಆಫ್ ಮಾಡ್ಕೊತಾ ಇದ್ದೀನಿ. ಸಾಕು ಮೀನು. ಇದು ಡೈರೆಕ್ಟು ಆದಕ್ಕೆ ತಿನ್ನಬಾರ್ದು, ಒಂದು 10 ನಿಮಿಷ 15 ನಿಮಿಷ ಬಿಟ್ಟು ತಿನ್ನೋದ್ರಿಂದ ಮೀನು ತಂದು ತುಂಬಾ ಟೇಸ್ಟ್ ಇರುತ್ತೆ. ಜಾಸ್ತಿ ಎಲ್ಲ ತಿರುಗ್ಸೋಕೆ ಹೋಗ್ಬಾರ್ದು, ಒಳಗಡೆಗೆಲ್ಲ ಹಾಕಿ. ಇಷ್ಟಾದರೆ ಸಾಕು. ಈಗ ಕ್ಲೋಸ್ ಮಾಡಿಬಿಡ್ತೀನಿ, ಸಾಕು. ಇದು ಡೈರೆಕ್ಟು ಹಾಕೋ ತಿನ್ನಬಾರ್ದು. ಇದು ನೈಟ್ ಮಾಡಿ ಬೆಳಗ್ಗೆ ತಿನ್ನಬೇಕು, ಅಥವಾ ನೈಟ್ ಮಾಡಿದ್ರೆ ಬೆಳಗ್ಗೆ ಮಾಡಿದ್ರೆ ನೈಟ್ ತಿನ್ನಬೇಕು. ಆ ಥರ ತಿನ್ನೋದ್ರಿಂದ, ಇಡ್ಲಿ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ರುಚಿ ಇರುತ್ತೆ. ಮೀನು ಸಾರಂತೂ ತುಂಬಾ ಟೇಸ್ಟಿಯಾಗಿದೆ, ರುಚಿ ಕೂಡ ಇದೆ, ಒಳ್ಳೆಯದು. ಓಕೆ, ಇದಾಗಿದೆ. ಈಗ ಚೆನ್ನಾಗೆ ಉಪ್ಪೆಲ್ಲ ಹಿಡೀಲಿ ಅಂತ ಈ ಥರ ಕ್ಲೋಸ್ ಮಾಡಿ ಬಿಟ್ಟಿದ್ದೀನಿ ಅಷ್ಟೇ. ಅದು ಹಬೆಗೇನೆ ಚೆನ್ನಾಗೆ ಉಪ್ಪು ಖಾರ ಹಿಡಿಯುತ್ತೆ. ಅದೊಂದು ಸ್ವಲ್ಪ ಸಾಂಬಾರು ತಣ್ಣಗಾಗಬೇಕಷ್ಟೇ, ಆಮೇಲೆ ತಿನ್ನೋದ್ರಿಂದ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಬನ್ನಿ, ಈಗ ಸಾಂಬಾರು ಸ್ಟವ್ ಎಲ್ಲ ಆಫ್ ಮಾಡಿ ಒಂದು 10 ನಿಮಿಷ ಬಿಟ್ಟಿದ್ದೆ. ಸಾಂಬಾರು ಕೂಡ ಚೆನ್ನಾಗಾಗಿದೆ ನೋಡಿ. ಮೀನೆಲ್ಲ ಒಳಗಡೆ ಮುಳಿಕೊಂಡಿದೆ, ಚೆನ್ನಾಗಿ ಬೆಂದಿದೆ ಮೀನು ಕೂಡ. ಇದು ಬಿಸಿಗೆ ಬೆಂದೋಗ್ಬಿಡುತ್ತೆ ನೋಡಿ. ಈ ಥರನೇ ಎತ್ಕೋಬೇಕು. ಇದಕ್ಕೆ ಉಪ್ಪು ಖಾರ ಎಲ್ಲ ನೀಟಾಗಿ ಹಿಡ್ದಿದೆ. ಈಗ ನೀವು ಉಪ್ಪು ಖಾರ ಹಿಡ್ದಿಲ್ಲ ಅಂದರೆ ಮೀನು ಹಾಕೋಕ್ಕಿಂತ ಮುಂಚೆನೇ ಟೇಸ್ಟ್ ನೋಡಿ, ಉಪ್ಪು ಖಾರ ಹುಳಿ ಎಲ್ಲ. ಆಗ ಕಡಿಮೆ ಅನಿಸಿದ್ರೆ ಅವಾಗ ಹಾಕ್ಕೋಬೋದು ನೀವು. ಈಗ ಇದು ತಣ್ಣಗೂ ಕೂಡ ಆಗಿದೆ, ಸರ್ವ್ ಮಾಡ್ಕೋಬೋದು. ಶುಗರ್ ಪೇಷಂಟ್ಗಳಿಗಂತೂ ತುಂಬಾ ಒಳ್ಳೆಯದು ಪಾಪ. ಮಟನು ಚಿಕನ್ ಎಲ್ಲ ಅವರು ಲಿಮಿಟಲ್ಲಿ ತಿನ್ನಬೇಕು. ಮೀನಾದರೆ ಲಿಮಿಟಲ್ಲಿ ಇರಲ್ಲ, ಇದರಲ್ಲಿ ಕೊಲೆಸ್ಟ್ರಾಲ್ ಇರಲ್ಲ, ಅದರಿಂದ ಜಾಸ್ತಿನೂ ಕೂಡ ಅವ್ರು ತಿನ್ಬೋದು, ಒಳ್ಳೆಯದು ಕೂಡ. ಅವಾಗವಾಗ ಮಾಡ್ಕೊಂಡು ಕೊಡ್ಬೋದು ಅವ್ರಿಗೆ. ಬನ್ನಿ, ಈಗ ಇದನ್ನು ಸರ್ವ್ ಮಾಡೋಣ ನಾವು. ಬನ್ನಿ ಫ್ರೆಂಡ್, ಬಿಸಿ ಬಿಸಿಯಾದ ಮೀನುಳಿ ಸಾಂಬಾರು ರೆಡಿಯಾಗಿದೆ. ಮಂಡ್ಯ ಮೈಸೂರು ಮಾಡುವಂತಹ ಮೀನು ಸಾಂಬಾರು. ಸಾಂಬಾರಂತೂ ಮೀನು ಮೊದಲೇ ಹಾಕೊಳ್ಳೋಕ್ಕೆ ಹೋಗ್ಬಿಡಿ ನೋಡಿ, ತುಂಬಾ ಸಾಫ್ಟ್ ಮೀನು, ಬೇಗ ಬೆಂದೋಗ್ಬಿಡುತ್ತೆ. ನಾವು ಬರೀ ಜಸ್ಟು 5 ಮಿನಿಟ್ಸ್ ಬೇಯಿಸಿರೋದಕ್ಕೆ ಇಷ್ಟು ಇದಾಗಿದೆ. ಹಬೆಲ್ ಹಾಕಿದ್ರು ಸಾಕು, ಇದನ್ನು ಬಿಸಿಲೇ ಬೆಂದೋಗ್ಬಿಡುತ್ತೆ. ಹಾಗಾಗಿ ಮೀನು ಸಾಂಬಾರಂತೂ ತುಂಬಾ ಚೆನ್ನಾಗಿದೆ. ಶುಗರ್ ಪೇಷಂಟ್ಗಳಿಗಂತೂ ಮಾಡಿಕೊಡಿ ಪಾಪ, ತುಂಬಾ ಒಳ್ಳೆಯದು. ಕೊಲೆಸ್ಟ್ರಾಲ್ ಇಲ್ಲದೆ ಇರೋದ್ರಿಂದ ಇದು ಅವ್ರು ಎಷ್ಟು ತಿಂದರೂ ಏನೂ ಆಗಲ್ಲ ಅವ್ರಿಗೆ. ಶುಗರ್ ಪೇಷಂಟ್ಗೆ ತುಂಬಾ ಒಳ್ಳೆಯದು, ಮಕ್ಳಿಗೂ ತುಂಬ ಒಳ್ಳೆಯದು. ಮೀನಿನ ತಲೆನ ಮಕ್ಕಳಿಗೆ ತಿನ್ನಿಸಿ, ಬುದ್ಧಿ ಶಾರ್ಪು ಅಂತಾರೆ, ಶಾರ್ಪ್ ಆಗುತ್ತೆ ಅಂತಾರೆ. ಹಾಗಾಗಿ ಮೀನಿನ ತಲೆನೂ ಕೂಡ ಮಕ್ಕಳಿಗೆ ತಿನ್ನಿಸೋದ್ರಿಂದ ಶಾರ್ಪ್ ಆಗುತ್ತೆ ಮಕ್ಕಳು ಕೂಡ ತಲೆ.
ಈ ಸಾಂಬಾರು ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಫ್ರೆಂಡ್ಸ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಹಾಗೆ ಹೊಸಬ್ರು ಯಾರೇ ಇದ್ದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, thank you. Next ವೀಡಿಯೋದಲ್ಲಿ ಸಿಗೋಣ.